ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿ ನೂರು ದಿನ ಪೂರೈಸಿದ್ದಾರೆ. ಇದೇ ಹೊತ್ತಿನಲ್ಲಿ ಡೆಮೊಕ್ರಾಟ್ ಪಕ್ಷದ ಭಾರತೀಯ ಮೂಲದ ನಾಯಕ ಶ್ರೀ ಠಾಣೇದಾರ್ ಟ್ರಂಪ್ ವಿರುದ್ಧ ಮಹಾಭಿಯೋಗಕ್ಕೆ ಏಳು ಆರ್ಟಿಕಲ್ಗಳನ್ನು ದೇಶದ ಮುಂದಿಟ್ಟಿದ್ದಾರೆ. ಮಿಚಿಗನ್ನಿಂದ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ ಆಗಿರುವ ಶ್ರೀ ಠಾಣೇದಾರ್ ಟ್ರಂಪ್ ವಿರುದ್ಧ ಮಾಡಿರುವ ದೋಷಾರೋಪಗಳ ವಿಡಿಯೋ ಭಾರಿ ಸದ್ದು ಮಾಡ್ತಾ ಇದೆ. ರಿಪಬ್ಲಿಕನ್ ನಾಯಕರು ಶ್ರೀ ವಿರುದ್ಧ ಮುಗಿಬಿದ್ದಿದ್ದಾರೆ. ಸ್ವತಃ ಡೊನಾಲ್ಡ್ ಟ್ರಂಪ್ ಡೆಮೊಕ್ರಾಟ್ ನಾಯಕನನ್ನ ತಲೆಕೆಟ್ಟವನು ಅಂತ ಟೀಕೆ ಮಾಡಿದ್ದಾರೆ. ಬೆಳಗಾವಿಯ ಚಿಕ್ಕೋಡಿ ಮೂಲದ ಶ್ರೀ ಠಾಣೇದಾರ್ ಹತ್ತಾರು ವರ್ಷಗಳ ಹಿಂದೆಯೇ ಅಮೆರಿಕಕ್ಕೆ ಹೋಗಿ ನೆಲೆಸಿದ್ದಾರೆ. ಅಲ್ಲಿ ಇಂಡೋ ಅಮೆರಿಕನ್ ಸಿರಿವಂತರಲ್ಲಿ ಇವರು ಕೂಡ ಒಬ್ರು. ರಸಾಯನಶಾಸ್ತ್ರದಲ್ಲಿ ತಜ್ಞತೆ ಇರುವ ಶ್ರೀ ಠಾಣೇದಾರ್ ಮಿಚಿಗನ್ನಿಂದ ಜನಪ್ರತಿನಿಧಿಯಾಗಿದ್ದಾರೆ. ಟ್ರಂಪ್ ತಮ್ಮ ಎರಡನೇ ಅವಧಿಯಲ್ಲಿ ಕೈಗೊಂಡಿರುವ ನಿರ್ಧಾರಗಳನ್ನು ವಿರೋಧಿಸಿ ಶ್ರೀ ಠಾಣೇದಾರ್ ಮಹಾಭಿಯೋಗಕ್ಕೆ ಏಳು ಪ್ರಸ್ತಾಪಗಳನ್ನು ಇಟ್ಟಿದ್ದಾರೆ. ಅನಧಿಕೃತವಾಗಿ ಜನರನ್ನ ಗಡಿಪಾರು ಮಾಡಿರೋದು, ಕೋರ್ಟ್ ಆದೇಶಗಳನ್ನ ಉಲ್ಲಂಘಿಸಿರೋದು, ಅಪಾಯಕಾರಿಯಾದ ಸುಂಕಗಳನ್ನ ಹೇರ್ತಿರೋದು, ಕಾಂಗ್ರೆಸ್ನ ಅನುಮತಿ ಇಲ್ಲದೆ ಸರ್ಕಾರಿ ಇಲಾಖೆಗಳ ಅನುದಾನಗಳನ್ನ ಕಡಿತಗೊಳಿಸಿರೋದು, ಅಮೆರಿಕನ್ನರ ಖಾಸಗಿ ಮಾಹಿತಿಗಳನ್ನ ಸಂಗ್ರಹಿಸುವ ಪ್ರಯತ್ನ ಮಾಡಿರೋದು ಹಾಗೂ ನ್ಯಾಯ ವ್ಯವಸ್ಥೆಯಲ್ಲಿ ಲಂಚ ಮತ್ತು ಭ್ರಷ್ಟಾಚಾರ ನಡೆಸಿರುವ ಬಗ್ಗೆ ಆರೋಪಗಳನ್ನ ಮಾಡಿದ್ದಾರೆ.
Obstruction of justice and abuse of executive power. From denying due process to unlawful deportations, Trump defied court orders. Article two. Taking away Congress's power of the purse. Trump dismantled agencies and froze funds without permission from Congress. Article three. Abuse of trade powers and international aggression. He imposed damaging tariffs and threatened military invasions of our allies. Article four. Violation of First Amendment rights. He has retaliated against journalists, attorneys, and critics for exercising their right to free speech. Article five. Creation of an unlawful office establishing the so-called Department of Government Efficiency, DOGE, and giving Elon Musk unconstitutional power over our government and personal data. Article six. Bribery and corruption. He has dismissed criminal cases and solicited payments from foreign governments and coerced legal settlements for personal and political gain. Article seven.
Tyrannical overreach. Finally, and most importantly, he is attempting to consolidate unchecked power and erode the constitutional limits of the presidency. In this country, we have presidents, not kings. That's not just misconduct, it's impeachable misconduct. This isn't leadership, it's tyranny. If we let this stand, we are saying the president is above the law.
Democratic ಪಾರ್ಟಿಯ ಈ ಸದಸ್ಯನ ನಡೆಯನ್ನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತೀವ್ರವಾಗಿ ಖಂಡಿಸಿದ್ದಾರೆ. ತಲೆಕೆಟ್ಟವರಂತೆ ನನ್ನ ವಿರುದ್ಧ ಮಹಾಭಿಯೋಗಕ್ಕೆ ಪ್ರಸ್ತಾಪಿಸಿದ್ದಾರೆ. ಅವರು ಪೂರ್ತಿ ಹುಚ್ಚರಾಗಿ ಹೋಗಿದ್ದಾರೆ. ಡೆಮೊಕ್ರಾಟ್ಗಳು ಪೂರ್ತಿಯಾಗಿ ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ ಅಂತ ಟೀಕೆ ಮಾಡಿದ್ದಾರೆ. ಅಮೆರಿಕದ ಪ್ರಜಾಪ್ರಭುತ್ವಕ್ಕೆ ಟ್ರಂಪ್ ಅಪಾಯಕಾರಿ ಅಂತ ಶ್ರೀ ಠಾಣೇದಾರ್ ಆರೋಪ ಮಾಡಿದ್ದಾರೆ. ಸಂವಿಧಾನದ ಉಲ್ಲಂಘನೆ ಮಾಡಿದ್ದಾರೆ, ಸುಪ್ರೀಂ ಕೋರ್ಟ್ನ ನಿರ್ದೇಶನಗಳನ್ನ ಉಲ್ಲಂಘಿಸಿದ್ದಾರೆ. ಅಧ್ಯಕ್ಷರಾಗಿ ಉಳಿಯೋಕೆ ಟ್ರಂಪ್ಗೆ ಅರ್ಹತೆ ಇಲ್ಲ ಅಂತ ಹೇಳಿದ್ದಾರೆ. ಗುಮಾಸ್ತರಾಗಿದ್ದ ತಂದೆ ಬಡ ಮಧ್ಯಮ ವರ್ಗದಲ್ಲಿ ಬೆಳೆದಿರುವ ಶ್ರೀ ಠಾಣೇದಾರ್ಗೆ ಬಡತನದ ಅನುಭವ ಇದೆ. ಸಂಕಷ್ಟಗಳ ನಡುವೆಯೂ ವಿದ್ಯೆಯ ಸಹಾಯದಿಂದ ಅಮೆರಿಕಕ್ಕೆ ಬಂದು ಕೆಮಿಸ್ಟ್ ಆಗಿ ಫಾರ್ಮಾ ಕಂಪನಿಯನ್ನು ಕಟ್ಟಿದವರು. ಸಿರಿವಂತ ಉದ್ಯಮಿಯಾದರು. ನೂರಾರು ಜನರಿಗೆ ಉದ್ಯೋಗವನ್ನು ಕೊಡುವ ಮಟ್ಟಕ್ಕೆ ಬೆಳೆದರು.
Donald Trump has already done real damage to our democracy, but defying a unanimous nine oh Supreme Court ruling, that has to be the final straw. It's time we impeach Donald J. Trump. The court said the wrongfully deported Kilmar Garcia must be allowed to return and receive due process. Trump ignored it. He ignored the Constitution. He ignored the very checks and balances that keep our democracy intact. This isn't an isolated incident. It's part of a dangerous, deliberate pattern. That's why today I introduced a resolution to impeach Donald J. Trump, outlining seven articles of impeachment.
ಉದ್ಯಮಿ ಕೆಮಿಸ್ಟ್ ಆಗಿರುವ ಶ್ರೀ ಠಾಣೇದಾರ್ ಮಿಚಿಗನ್ನ ಗವರ್ನರ್ ಸ್ಥಾನಕ್ಕೆ ಸ್ಪರ್ಧಿಸಿ ಸೋತಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಮಿಚಿಗನ್ನಿಂದ ಅಮೆರಿಕದ ಕೆಳಮನೆಯ ಸದಸ್ಯನಾಗಿ ಆಯ್ಕೆಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅವರು ಮತ್ತೆ ಚುನಾವಣೆಯನ್ನ ಎದುರಿಸಲಿದ್ದಾರೆ. ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ ಬೆಳಗಾವಿಯಲ್ಲಿ ಹುಟ್ಟಿದ ಶ್ರೀ ಠಾಣೇದಾರ್ ಆರಂಭಿಕ ಶಿಕ್ಷಣವನ್ನ ಕರ್ನಾಟಕದಲ್ಲೇ ಪಡೆದರು. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಪದವಿ, ನಂತರ ಬಾಂಬೆ ವಿಶ್ವವಿದ್ಯಾಲಯದಿಂದ ರಸಾಯನಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ಉನ್ನತ ಶಿಕ್ಷಣಕ್ಕಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅಮೆರಿಕಗೆ ಪ್ರಯಾಣ ಮಾಡಿದ್ರು. ಯೂನಿವರ್ಸಿಟಿ ಆಫ್ ಆಕ್ರೋನ್ ಹಾಗೂ ಮಿಚಿಗನ್ ವಿಶ್ವವಿದ್ಯಾಲಯದಲ್ಲಿ ರಸಾಯನಶಾಸ್ತ್ರ ವಿಷಯದಲ್ಲಿ ಸಂಶೋಧನೆ ನಡೆಸಿದ್ರು. ಅಮೆರಿಕದಲ್ಲೇ ಉದ್ಯೋಗ ಪಡೆದುಕೊಂಡು ಫಾರ್ಮಾ ಉದ್ಯಮದಲ್ಲಿ ತೊಡಗಿಸಿಕೊಂಡ್ರು. ಹಾಗೆ ರಾಜಕೀಯ ಸೆಳೆತದಿಂದ ಚುನಾವಣೆಗೂ ಧುಮುಕಿದ್ರು. ಆಗಾಗ್ಗೆ ಟಿವಿ ಮತ್ತು ಜಾಹೀರಾತು ಪ್ರಚಾರಗಳಿಂದಲೂ ಗಮನ ಸೆಳೆಯುವ ಶ್ರೀ ಠಾಣೇದಾರ್ ಈಗ ಟ್ರಂಪ್ ವಿರುದ್ಧದ ಪ್ರಸ್ತಾಪಗಳಿಂದ ಜಾಗತಿಕ ಮಟ್ಟದಲ್ಲಿ ಸುದ್ದಿಯಾಗಿದ್ದಾರೆ.